Paper, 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 Kannadaprabha, Vijayavani, Prajavani, paper, paper, paper. Paper, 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 Kannadaprabha, Vijayavani, paper, paper, paper. Paper, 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 Kannadaprabha, Vijayavani,
ಥೂ, ಕನ್ಸಲ್ಲಾದರೂ ಒಳ್ಳೆ ಕೆಲಸ ಸಿಕ್ತು ಅಂತ ಸಂತೋಷದಿಂದ ಕನ್ಸು ಕಾಣ್ತಿದ್ರೆ ಇವನು ಬೇರೆ ಹೇಳೋ ಥರ ಮಾಡ್ದ. ಥೋ, ಹೇಳೋ ಮೇಲೆ.
ಇವತ್ತಿನ ಭವಿಷ್ಯ ಏನಿದೆ ಅಂತ ನೋಡ್ತೀನಿ.
paper, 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 Kannadaprabha, Vijayavani, Prajavani, paper, paper, paper. ಅಣ್ಣ, ಒಂದು ಪೇಪರ್ ತಗೊಳ್ಳಿ ಅಣ್ಣ. ಪೇಪರಲ್ಲಿ ತುಂಬ ಚೆನ್ನಾಗಿ ಭವಿಷ್ಯ ಬರೆದಿದ್ದಾರೆ ಅಣ್ಣ. ಒಂದು ಪೇಪರ್ ತಗೊಳ್ಳಿ ಅಣ್ಣ.
ಮಾಶಾಲ್ಲ, ಅಲ್ಹಮ್ದುಲಿಲ್ಲ. ಪೇಪರ್ನಲ್ಲಿ ಓದೋ ಭವಿಷ್ಯದಿಂದ ನಮ್ಮದಕ್ಕೆ ಭವಿಷ್ಯ ಏನೂ ಬದಲಾಗಲ್ಲ.
ಅಣ್ಣ, ನೀವು ತಗೊಳ್ಳೋ ಒಂದು ಪೇಪರ್ನಿಂದ ಇವತ್ತು ನನ್ನ ಭವಿಷ್ಯನೂ ಬದಲಾಗುತ್ತೆ, ನನಗೂ ತಿಂಡಿ ಕಾಸಾಗುತ್ತೆ ಅಣ್ಣ. ಪ್ಲೀಸ್ ತಗೊಳ್ಳಿ ಅಣ್ಣ.
ಬೇಡ ಹೋಗಪ್ಪ, ಬೇಡ.
ವಾಸ್ತು ಪ್ರಕಾರ ಈ ದಿಕ್ಕಿನಲ್ಲಿ ಕೂತ್ಕೊಂಡ್ರೆ ನನಗೆ ಇವತ್ತಿನ ದಿನ ಚೆನ್ನಾಗಿರುತ್ತೆ. ಅದಕ್ಕೆ ಜಾಗ ಚೇಂಜ್ ಮಾಡಿದೆ. ವಾಹ್, ಬಂತು ನೋಡಿ ನನ್ನ ಅದೃಷ್ಟ. ಸ್ವಾಮಿ, ನೀವು ಕೈ ನೋಡಿ ಹಣೆ ನೋಡಿ ಭವಿಷ್ಯ ಹೇಳ್ತೀರಾ?
ನೀನು ನೋಡಿದ್ರೆ ಭೂತ ಭವಿಷ್ಯ ಯಾರು ಬೇಕಾದ್ರೂ ಹೇಳ್ತೇನೆ.
ಅದು ನಿಜ ಬಿಡಿ, ಅವರಪ್ಪ ಮಾಡಿಟ್ಟಿದ್ದಾನೆ, ಚೆನ್ನಾಗಿ ಖರ್ಚು ಮಾಡ್ತಾವನೆ.
ಸ್ವಾಮಿಗಳೇ, ನಿಮ್ದಕ್ಕೆ ಹೇಳುವ ಭವಿಷ್ಯ ಅದು ನಿಜವಾಗುತ್ತಾ?
ನೋಡಪ್ಪ, ನಂಬಿದ್ರೆ ಕಲ್ಲು ದೇವರೇ, ನಂಬದಿದ್ರೆ ದೇವರು ಕಲ್ಲೇ.
ಕೈ ನೋಡಿ ಭವಿಷ್ಯ ಹೇಳ್ತೀರಾ? ನಂದು ಸ್ವಲ್ಪ ನೋಡಿ ಹೇಳಿ.
ಕೊಡು ನಿನ್ನ ಕೈಯ. ನಿನ್ನ ಕೈಯಲ್ಲಿ ಲಕ್ಷ್ಮೀ ರೇಖೆ ತಾಂಡವಾಡ್ತಿದ್ದಾಳೆ, ಬಹುಬೇಗ ಶ್ರೀಮಂತನಾಗ್ತೀಯ.
ಕೆಲಸನೇ ಇಲ್ಲ, ಇನ್ನು ಶ್ರೀಮಂತರು ಯಾವಾಗ ಆಗ್ತೀವಿ ನಾವು?
ಸ್ವಾಮಿಗಳೇ, ಇವ್ರದಕ್ಕೆ ಕೈ ಇತ್ತು ಭವಿಷ್ಯ ಹೇಳಿರ್ದಿ, ಅವ್ರದಕ್ಕೆ ಕೈ ಇಲ್ಲ ಹೇಗೆ ಹೇಳ್ತೀರಾ?
ಸ್ವಾಮಿಗಳೇ, ಅವ್ರ ಭವಿಷ್ಯ ಏನಿರ್ಬೋದು? ಮಗ ಬಾರ, ಹೋಗಿ ಕೇಳೋಣ ಏನಿರ್ಬೋದು ಅಂತ ಅವ್ರ ಭವಿಷ್ಯ. ಸರ್ ನಮಸ್ತೆ, ನಾವೆಲ್ಲರೂ ಫ್ರೆಂಡ್ಸು. ನಿಮ್ಮ ಬಗ್ಗೆ ತಿಳ್ಕೋಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಬಂದಿದ್ದೀವಿ.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ನಾನು ಡಬಲ್ ಡಿಗ್ರಿ ಮಾಡಿದ್ದೀನಿ. ನಾನೊಂದು ಕಂಪ್ನಿ ಮಾಲೀಕ. ನಾನು ನನ್ನ ಸ್ವಂತ ಶ್ರಮದಿಂದ ಮೇಲೆ ಬಂದಿರೋದು. ನನ್ನ ಎಲ್ಲ ಕೆಲಸವನ್ನು ಆತ್ಮವಿಶ್ವಾಸದಿಂದ ಮಾಡ್ತಿದ್ದೀನಿ. ನನ್ನ ನಂಬಿ ನಾನು ಬದುಕ್ತಾ ಇದ್ದೀನಿ. ಕೈಯಲ್ಲಿರೋ ರೇಖೆಗಳನ್ನು ಅಥವಾ ಹಣೆಯಲ್ಲಿ ಕಾಣದ ಹಣೆ ಬರಹವನ್ನು ನಂಬಿ ಕುರುಡು ಜೀವನ ನಡೆಸೋದಕ್ಕಿಂತ ನಮ್ಮ ತಲೆಯಲ್ಲಿರೋ ಜ್ಞಾನವನ್ನು ಮತ್ತು ಮನಸ್ಸಲ್ಲಿರೋ ಆತ್ಮವಿಶ್ವಾಸವನ್ನು ನಂಬಿ ಅರ್ಥಪೂರ್ಣ ಜೀವನವನ್ನು ನಡೆಸಿದ್ರೆ ಬದುಕಿನಲ್ಲಿ ಯಾವುದೂ ಅಸಾಧ್ಯವಾದದ್ದಲ್ಲ. ಓಕೆ, ಸರಿ, ನಾನು ಇನ್ನು ಬರ್ತೀನಿ. ನಿಮಗೆಲ್ಲ ಖುಷಿ ಅನಿಸಿದ್ರೆ ಒಟ್ಟಿಗೆ ಕೆಲಸ ಮಾಡೋಣ. ಮತ್ತೊಮ್ಮೆ ಭೇಟಿಯಾಗೋಣ. ಭವಿಷ್ಯ ನೋಡಿದ್ರೆ ಕೆಲಸ ಸಿಗಲ್ಲ. ನಾವು ಮಾಡೋ ಕೆಲಸದಿಂದ ಭವಿಷ್ಯನೇ ಬದಲಾಗುತ್ತೆ.